ಕಳೆದ ತಿಂಗಳು ಕಾಳಿ ನದಿಯಲ್ಲಿ ಕುಸಿದು ಬಿದ್ದ ಹಳೆ ಸೇತುವೆ ಅವಶೇಷಗಳನ್ನು ಮೇಲಕ್ಕೆತ್ತುವ ಕಾರ್ಯ ಆರಂಭವಾಗಿದೆ.
ಆಗಸ್ಟ್ ಏಳರಂದು ಹಳೆಯ ಕಾಳಿ ಸೇತುವೆ ನದಿಯಲ್ಲಿ ಕುಸಿದು ಬಿದ್ದಿತ್ತು. ಆದರೆ ಈ ತನಕ ಸೇತುವೆಯ ಅವಶೇಷಗಳನ್ನು ಎತ್ತುವ ಕಾರ್ಯಾಚರಣೆ ನಡೆದಿರಲಿಲ್ಲ. ಆದರೆ ಇಂದಿನಿಂದ ಸೇತುವೆಯ ಅವಶೇಷಗಳನ್ನು ಮೇಲೆತ್ತುವ ಕಾರ್ಯಾಚರಣೆಗೆ ಚಾಲನೆ ದೊರೆತಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತನ್ನ ಅಧೀನ ಸಂಸ್ಥೆಯ ಎಂಜಿನಿಯರ್ ಹಾಗೂ ತಜ್ಞರ ಸಹಾಯ ಪಡೆದು ಹಳೆಯ ಸೇತುವೆ ಬಿದ್ದ ಭಾಗದ ಅವಶೇಷ ಹಾಗೂ ಬೀಳುವ ಸ್ಥಿತಿಯ ಸೇತುವೆಯ ಭಾಗವನ್ನು ಕತ್ತರಿಸಿ ತೆಗೆಯಲಾರಂಭಿಸಿದೆ. ನದಿಯಲ್ಲಿ ಬಿದ್ದ ಅವಶೇಷ ಸ್ಲ್ಯಾಬ್ ಎತ್ತಲು ಬಾರ್ಜ್ ಬರಲಿದ್ದು, ಅದಕ್ಕಾಗಿ ಎರಡು ದಿನ ಕಾಯಬೇಕಾಗಿದೆ ಎಂದು ತಿಳಿದು ಬಂದಿದೆ. ಸೇತುವೆ ಶೇಕಡ ಎಪ್ಪತ್ತರಷ್ಟು ಕುಸಿಯದೆ ಹಾಗೆ ನಿಂತಿದೆ. ಸೇತುವೆಯ ಐದುನೂರ ಐವತ್ತು ಮೀಟರ್ ಭಾಗವನ್ನು ಸ್ಟೋನ್ ಕ್ರಶ್ ಮಾಡುವ ಯಂತ್ರದಿಂದ ಹಾಗೂ ಸ್ಲ್ಯಾಬ್ ಕಟ್ಟರ್ ಬಳಸಿ ಕೆಡವಲಾಗುತ್ತಿದೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಪೂರ್ಣಗೊಂಡಿದ್ದ ಸೇತುವೆ ನಲವತ್ತೊಂದು ವರ್ಷ ಸೇವೆ ನೀಡಿ ಬೇರಿಂಗ್ ನಿರ್ವಹಣೆ ಮಾಡದ ಕಾರಣ ಕುಸಿದು ಬಿದ್ದಿತ್ತು. ಕಾಳಿ ಸೇತುವೆ ಅವಶೇಷ ಮೇಲೆತ್ತಲು ತೊಂಬತ್ತು ದಿನಗಳ ಸಮಯ ಬೇಕು ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೇಳಿದೆ. ಬಹುತೇಕ ಹಳೆಯ ಸೇತುವೆ ಜಾಗದಲ್ಲಿ ನೂತನ ಸೇತುವೆ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆ. ಕಾಳಿ ನದಿಗೆ ಹೊಸ ಸೇತುವೆ ಸಹ ಬಹುತೇಕ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿರ್ಮಾಣವಾಗಲಿದೆ ಎಂದು ಹೆದ್ದಾರಿ ಪ್ರಾಧಿಕಾರ ತಿಳಿಸಿದೆ. ಸೇತುವೆಯ ಕುಸಿದ ಭಾಗ ಹಾಗೂ ಕುಸಿಯದೇ ಇರುವ ಭಾಗದಲ್ಲಿ ದೋಣಿಗಳು ಚಲಿಸಲು ನಿಷೇಧ ಹೇರಲಾಗಿದೆ. ಇದರಿಂದ ಸಾಂಪ್ರದಾಯಿಕ ಮೀನುಗಾರರು ನದಿಯಲ್ಲಿ ಪಾತಿದೋಣಿಯ ಮೂಲಕ ಸಾಗಿ ಮೀನು ಹಿಡಿಯುವವರಿಗೆ ಮೀನು ಹಿಡಿಯಲಾಗದ ದುಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ನದಿಯಲ್ಲಿ ಮುಳುಗಿರುವ ಸೇತುವೆ ಅವಶೇಷಗಳನ್ನು ಮೇಲೆತ್ತಲು ಜಿಲ್ಲಾಡಳಿತದ ಮೇಲೆ ಒತ್ತಡ ಹೆಚ್ಚಾಗಿತ್ತು. Canara plus news, Karwar.